ಹಾಸನ ಜಿಲ್ಲೆಯಲ್ಲಿ nikhil kumaraswamy ಆಕ್ಟೀವ್. HD Revanna ಕುಟುಂಬದ ಕೈ ತಪ್ಪುತ್ತಾ ಹಾಸನ. ಪ್ರಜ್ವಲ್ ಜೈಲು, ಸೂರಜ್ ಸೈಲೆಂಟ್, ನಿಖಿಲ್ ವೈಲೆಂಟ್ ಆಗಿದ್ದಾರೆ. 40 ವರ್ಷಗಳಿಂದ ರೇವಣ್ಣ ಫ್ಯಾಮಿಲಿಯ ತೆಕ್ಕೆಯಲ್ಲಿ ಹಾಸನ. ಆದ್ರೆ ಇದೀಗ Hasana control full change. Prajwal ಕೇಸ್ನಿಂದ ಹಾಸನದಲ್ಲಿ ಜೆಡಿಎಸ್ಗೆ ಹಿನ್ನಡೆ. ಬದಲಾದ ಸನ್ನಿವೇಶದಲ್ಲಿ ಹಾಸನ ಅಖಾಡಕ್ಕೆ ನಿಖಿಲ್ ಎಂಟ್ರಿ. ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಯ ಸಿದ್ಧತೆ ಆಗ್ತಿದೆ. ಪಕ್ಷ ಸಂಘಟನೆಗೆ ನಿಖಿಲ್ ಕುಮಾರಸ್ವಾಮಿ ಒತ್ತನ್ನ ಕೊಡ್ತಿದ್ದಾರೆ. ರಾಜ್ಯಾಧ್ಯಕ್ಷ ಪಟ್ಟಕ್ಕೇರಲು ಹಾಸನದಿಂದಲೇ ತಯಾರಿ. ಇನ್ನು ಜೆಡಿಎಸ್ನ ಭದ್ರಕೋಟೆ ಅಂತ ಗುರುತಿಸಿಕೊಂಡಿರುವಂತಹ ಕ್ಷೇತ್ರಗಳಲ್ಲಿ ಈಗ ಕಾಂಗ್ರೆಸ್ನ ಬಾವುಟ ಹಾರ್ತಾ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಜೆಡಿಎಸ್ಗೆ ಆಘಾತ ಆಗಿತ್ತು. ಆದ್ರೆ ಈಗ ಹಾಸನ ಜಿಲ್ಲೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಈಗೊಂದು ಪ್ರಶ್ನೆ ಮೂಡ್ತಾ ಇರೋದೇನು, HD Revanna ಕುಟುಂಬದ ಕೈ ತಪ್ಪುತ್ತಾ ಹಾಸನ ಅಂತ. ಈಗಾಗಲೇ ರೇವಣ್ಣ ಫ್ಯಾಮಿಲಿಗೆ ಏನೆಲ್ಲ ಸಂಕಷ್ಟ ಬಂತು, ಯಾವ್ಯಾವ ಪ್ರಕರಣಗಳಿತ್ತು ಅನ್ನೋದು ಬಹಳ ತಿಳಿದೇ ಇದೆ. ಅತ್ತ ಪ್ರಜ್ವಲ್ ಜೈಲ್ ಸೇರಿದ್ದಾರೆ, ಸೂರಜ್ ಸೈಲೆಂಟ್ ಆಗಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅವರು ಎಂಟ್ರಿ ಕೊಟ್ಟು ಬಿಟ್ಟಿದ್ದಾರೆ. ಅಂದ್ರೆ ಕಳೆದ ಇತಿಹಾಸವನ್ನು ಒಮ್ಮೆ ಪುಟವನ್ನ ತೆರೆದು ನೋಡಿದ್ರೆ 40 ವರ್ಷಗಳಿಂದ ರೇವಣ್ಣ ಫ್ಯಾಮಿಲಿಯವರ ಕೈವಶದಲ್ಲಿತ್ತು, ಅವರ ಆಡಳಿತದಲ್ಲಿತ್ತು, ಅವರೇ ಅಧಿಕಾರದಲ್ಲಿದ್ರು ಅಲ್ಲಿ. ಆದ್ರೆ ಈಗ ಹಾಸನದ ಕಂಟ್ರೋಲ್ ಫುಲ್ ಚೇಂಜ್ ಆಗಿದೆ. ಇಂಥ ಹೊತ್ತಲ್ಲಿ ಅಂದ್ರೆ ಜೆಡಿಎಸ್ಗೆ ಹಿನ್ನಡೆ ಆಗದಿರುವಂತ ಈ ಬದಲಾಗುವಂತ ಸನ್ನಿವೇಶ ಹೊತ್ತಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಎಂಟ್ರಿ ಕೊಟ್ಟಿದ್ದಾರೆ ಹಾಸನದ ಅಖಾಡಕ್ಕೆ. ಮತ್ತೊಂದು ಕಡೆಯಲ್ಲಿ ಇನ್ನೇನು ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ಚುನಾವಣೆಗೂ ಕೂಡ ಸಿದ್ಧತೆ ಆಗ್ತಿದೆ. ಹಾಗಾಗಿ ಪಕ್ಷವನ್ನ ಬಲಪಡಿಸಬೇಕು, ಮತ್ತಷ್ಟು ಸಂಘಟನೆಯ ಕೆಲಸ ಮಾಡಬೇಕು. ಅಂದ್ರೆ ಗ್ರಾಸ್ ರೂಟ್ ಲೆವೆಲ್ ಇಂದ ತಳಮಟ್ಟದಿಂದನೇ ಪಕ್ಷವನ್ನ ಇನ್ನಷ್ಟು ಬಲಪಡಿಸುವಂತ ಕೆಲಸಕ್ಕೆ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ಚುನಾವಣೆಗೂ ಸಿದ್ಧತೆ ಮಾಡಬೇಕಿರುವಂತ ನಿಟ್ಟಿನಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಒತ್ತನ್ನ ಕೊಡ್ತಿದ್ದಾರೆ. ಹಾಗಾಗಿ ರಾಜ್ಯಾಧ್ಯಕ್ಷ ಪಟ್ಟಕ್ಕೇರಲು ಹಾಸನದಿಂದಲೇ ತಯಾರಿಯನ್ನ ಶುರು ಮಾಡಿಕೊಂಡು ಸಭೆಯನ್ನ ಮಾಡ್ತಿದ್ದಾರೆ, ಬಿರುಸಿನ ಓಡಾಟವನ್ನ ನಡೆಸ್ತಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಹಾಸನ ಜಿಲ್ಲೆಯಲ್ಲಿ nikhil kumaraswamy ಆಕ್ಟೀವ್.
hd Revanna ಕುಟುಂಬದ ಕೈ ತಪ್ಪುತ್ತಾ ಹಾಸನ? ಪ್ರಜ್ವಲ್ ಜೈಲು, ಸೂರಜ್ ಸೈಲೆಂಟ್, ನಿಖಿಲ್ ವೈಲೆಂಟ್ ಆಗಿದ್ದಾರೆ. 40 ವರ್ಷಗಳಿಂದ ರೇವಣ್ಣ ಫ್ಯಾಮಿಲಿಯ ತೆಕ್ಕೆಯಲ್ಲಿ ಹಾಸನ. ಆದ್ರೆ ಇದೀಗ Hassan control full change. Prajwal ಕೇಸ್ನಿಂದ ಹಾಸನದಲ್ಲಿ ಜೆಡಿಎಸ್ಗೆ ಹಿನ್ನಡೆ. ಬದಲಾದ ಸನ್ನಿವೇಶದಲ್ಲಿ ಹಾಸನ ಅಖಾಡಕ್ಕೆ ನಿಖಿಲ್ ಎಂಟ್ರಿ. ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಯ ಸಿದ್ಧತೆ ಆಗ್ತಿದೆ. ಪಕ್ಷ ಸಂಘಟನೆಗೆ nikhil kumaraswamy ಒತ್ತನ್ನ ಕೊಡ್ತಿದ್ದಾರೆ. ರಾಜ್ಯಾಧ್ಯಕ್ಷ ಪಟ್ಟಕ್ಕೇರಲು ಹಾಸನದಿಂದಲೇ ತಯಾರಿ.